ಕೊಡವ ಕೌಟುಂಬಿಕ ಕ್ರಿಕೆಟ್ನಲ್ಲಿ ಎಂಟು ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿರುವ ಚಕ್ಕೇರ ಕುಟುಂಬ ಈ ಬಾರಿ ಕೊಡವ ಕೌಟುಂಬಿಕ ಕ್ರಿಕೆಟ್ ನಮ್ಮೆಯ ಸಾರಥ್ಯ ವಹಿಸಿದೆ. ಚಕ್ಕೇರ ಕುಟುಂಬ ಮತ್ತು ಕೊಡವ ಕ್ರಿಕೆಟ್ ಅಕಾಡೆಮಿ ಸಹಯೋಗದಲ್ಲಿ ಇಪ್ಪತ್ಮೂರನೇ ವರ್ಷದ ಕೊಡವ ಕೌಟುಂಬಿಕ ಕ್ರಿಕೆಟ್ ಹಬ್ಬ ಏಪ್ರಿಲ್ ಆರರಿಂದ ಆರಂಭಗೊಳ್ಳಲಿದೆ. ಹುದಿಕೇರಿ ಜನತಾ ಪ್ರೌಢಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ ಎಂದು ಚಕ್ಕೇರ ಕ್ರಿಕೆಟ್ ಕಪ್ ಅಧ್ಯಕ್ಷ ಚಕ್ಕೇರ ಚಂದ್ರಪ್ರಕಾಶ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಆರರಿಂದ ಪುರುಷರ ಎಂಟು ಓವರ್ನ ಕ್ರಿಕೆಟ್ ಪಂದ್ಯಾಟ ಆರಂಭವಾದರೆ ಮಹಿಳೆಯರಿಗೆ ಆರು ಓವರ್ನ ಕ್ರಿಕೆಟ್ ಪಂದ್ಯಾವಳಿ ಏಪ್ರಿಲ್ ಇಪ್ಪತ್ತೆಂಟರಿಂದ ಆರಂಭಗೊಳ್ಳಲಿದೆ. ಪುರುಷರ ವಿಭಾಗದಲ್ಲಿ ಇನ್ನೂರ ಎಂಬತ್ತೊಂದು ತಂಡ, ಮಹಿಳೆಯರ ವಿಭಾಗದಲ್ಲಿ ಅರವತ್ನಾಲ್ಕು ತಂಡಗಳು ಭಾಗವಹಿಸಲಿದೆ. ಬಾಂಧವ್ಯ ವೃದ್ಧಿಗಾಗಿ ಕೊಡವ ಮತ್ತು ಅಮ್ಮ ಕೊಡವರ ನಡುವೆ ಪ್ರದರ್ಶನ ಪಂದ್ಯ ಏರ್ಪಡಿಸಲಾಗಿದೆ. ಅಂದಾಜು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕ್ರೀಡಾಕೂಟ ನಡೆಯಲಿದೆ. ಪುರುಷರ ಕ್ರಿಕೆಟ್ ಪಂದ್ಯಾಟದ ವಿಜೇತರಿಗೆ ಪ್ರಥಮ ಬಹುಮಾನವಾಗಿ ಒಂದು ಲಕ್ಷ, ದ್ವಿತೀಯ ಎಪ್ಪತ್ತೈದು ಸಾವಿರ, ತೃತೀಯ ಮತ್ತು ಚತುರ್ಥ ಸ್ಥಾನ ಪಡೆದ ತಂಡಗಳಿಗೆ ತಲಾ ಇಪ್ಪತ್ತೈದು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ, ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಐವತ್ತು ಸಾವಿರ, ದ್ವಿತೀಯ ಮೂವತ್ತು ಸಾವಿರ, ತೃತೀಯ ಮತ್ತು ಚತುರ್ಥ ಬಹುಮಾನವಾಗಿ ತಲಾ ಹದಿನೈದು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಕ್ರಿಕೆಟ್ ಪಂದ್ಯಾಟದೊಂದಿಗೆ ಒಕ್ಕಡೊಕ್ಕಡ ನಡುವೆ ರಿಲೇ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಲವತ್ತೊಂದು ದಿನಗಳ ಪಂದ್ಯಾವಳಿಯ ನಡುವಲ್ಲಿ ಒಂದು ದಿನ ರಿಲೇ ಆಯೋಜಿಸಲಾಗುತ್ತದೆ. ಪ್ರತಿ ತಂಡದಲ್ಲಿ ಓರ್ವ ಮಹಿಳಾ ಸದಸ್ಯೆ, ಮೂವರು ಪುರುಷರು ಪಾಲ್ಗೊಳ್ಳಬಹುದು. ಓರ್ವ ಸ್ಪರ್ಧಿ ಎರಡು ಕಿಲೋಮೀಟರ್ನಂತೆ ಒಟ್ಟು ಎಂಟು ಕಿಲೋಮೀಟರ್ ಓಡಬೇಕಾಗುತ್ತದೆ. ಪೊನ್ನಂಪೇಟೆಯಿಂದ ಆರಂಭವಾಗುವ ರಿಲೇ ಹುದಿಕೇರಿ ತಲುಪಲಿದೆ ಎಂದು ಮಾಹಿತಿ ನೀಡಿದ ಚಂದ್ರಪ್ರಕಾಶ್, ಕ್ರಿಕೆಟ್ನೊಂದಿಗೆ ಸಾಹಿತ್ಯಕ್ಕೆ ಒತ್ತು ನೀಡಲು ಪ್ರಬಂಧ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂದರು.
ಅಕಾಡೆಮಿಯ ಸಂಯುಕ್ತಾಶ್ರಯದಲ್ಲಿ ನಡೆಯುವ ಕೌಟುಂಬಿಕ ಕ್ರಿಕೆಟ್ ಉತ್ಸವ ಏನಿದೆ, ಆ ಉತ್ಸವವನ್ನು ಈ ವರ್ಷ ನಾವು ಚಕ್ಕೆರ ಕುಟುಂಬಸ್ಥರು ಹುದಿಕೇರಿ ವಿರಾ ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿಯಲ್ಲಿ ನಡೆಸ್ತಾ ಇದ್ದೇವೆ. ಅದಕ್ಕೆ ನಾವು ಪೂರ್ವಭಾವಿಯಾಗಿ ತಯಾರಿಯನ್ನು ನಡೆಸ್ತಾ ಇರುವುದರಿಂದ ನಾವು ಈ ಕ್ರಿಕೆಟ್ ಅಕಾಡೆಮಿಯ ಆಶ್ರಯದಲ್ಲಿ ಈ ವರ್ಷ ಭಾಳ ವಿಜೃಂಭಣೆಯಿಂದ ಆಚರಿಸಲು ನಾವು ಪ್ರಯತ್ನಿಸಲಿದ್ದೇವೆ. ಹಾಗೆಯೇ ನಮ್ಮ ಈ ಚಕ್ಕೆರ ಕುಟುಂಬಸ್ಥರು ಕೋಣಗೇರಿ ಗ್ರಾಮದಲ್ಲಿ ನಮ್ಮ ಐನ್ಮನೆಯನ್ನು ಹೊಂದಿ ಇತರ ಭಾಗದ ಬಾಳಲೆ, ಕುಟ್ಟ, ಮಡಿಕೇರಿ, ಬೀರುಗ, ತಿತಿಮತಿ ಹೀಗೆ ಎಲ್ಲ ಜಾಗದಲ್ಲೂ ವಾಸವಿದ್ದಾರೆ. ಅವರೆಲ್ಲ ಒಗ್ಗೂಡಿ ನಾವು ಈ ಹುದಿಕೇರಿಯಲ್ಲಿ ಪ್ರಥಮವಾಗಿ ಜನತಾ ಪ್ರೌಢಶಾಲೆಯ ಆಟದ ಮೈದಾನ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಯ ಆಟದ ಮೈದಾನದಲ್ಲಿ ನಡೆಸಲಿದ್ದೇವೆ. ಸುಮಾರು ಇನ್ನೂರ ಎಂಬತ್ತೊಂದು ಕುಟುಂಬವು ನೋಂದಣಿಯನ್ನು ಮಾಡಿದೆ. ಹಾಗೆಯೇ ಸ್ತ್ರೀಯರು ಅರವತ್ನಾಲ್ಕು ಕುಟುಂಬದ ನೋಂದಣಿಯನ್ನು ಮಾಡಿರುತ್ತಾರೆ. ಈ ಹಬ್ಬವನ್ನು ನಾವು ಏಪ್ರಿಲ್ ಆರನೇ ತಾರೀಕು ಭಾನುವಾರ ದಿವಸದಂದು ನಡೆಸಲಿದ್ದೇವೆ. ಇದು ನಲವತ್ತೊಂದು ದಿವಸಗಳ ನಿರಂತರವಾಗಿ ನಡೆಯುವ ಒಂದು ಹಬ್ಬವಾಗಿದೆ. ಮೇ ಹತ್ತೊಂಬತ್ತರಂದು ಫೈನಲ್ಸ್ ಪಂದ್ಯವನ್ನು ಆಡಲು ಆಡಿಸಲು ನಿರ್ಧರಿಸಲಿದ್ದೇವೆ. ಹಾಗೆಯೇ ಇದಕ್ಕೆ ಪೂರ್ವ ತಯಾರಿಯಾಗಿ ಎಲ್ಲ ಸಿದ್ಧತೆಯನ್ನು ನಡೆಸಿ, ನಮ್ಮ ಆಟದ ಮೈದಾನವನ್ನು ಶುಚಿಗೊಳಿಸಿ, ಅದಕ್ಕೆ ಬೇಕಾಗುವ ಚಪ್ಪರವನ್ನು ಹಾಕಿ ಅದರಲ್ಲಿ ಕೂರುವಂತೆ ನಾವು ಏರ್ಪಾಡನ್ನು ಮಾಡಿದ್ದೇವೆ.
ನಾಡತಕ್ಕರಾದ ಚಕ್ಕೇರ ರಾಜೇಶ್ ಮಾತನಾಡಿ, ಕ್ರೀಡಾಕೂಟದಿಂದ ಕುಟುಂಬಗಳ ನಡುವೆ ಪರಸ್ಪರ ಒಗ್ಗಟ್ಟು, ಸಾಮರಸ್ಯ ಮೂಡುತ್ತದೆ. ಹಿಂದೆ ಇದ್ದ ಅವಿಭಕ್ತ ಕುಟುಂಬಗಳು ಇತ್ತೀಚೆಗೆ ವಿಭಕ್ತ ಕುಟುಂಬಗಳಾಗಿವೆ. ಕ್ರೀಡಾಕೂಟಗಳ ಆಯೋಜನೆಯಿಂದ ಮತ್ತೆ ವಿಭಕ್ತ ಕುಟುಂಬಗಳು ಅವಿಭಕ್ತ ಕುಟುಂಬವಾಗಲು ಸಹಕಾರಿ ಎಂದರು.
ನಲ್ಲಿ ಕೊಡವ ಜನಾಂಗ ಕೊಡವ ಜನಾಂಗದವರು ಮೊದಲಿಂದಲೂ ಹಬ್ಬಗಳನ್ನು ಮತ್ತು ಕ್ರೀಡೆಯನ್ನು ಒಂದಾಗಿ ತೆಗೆದುಕೊಂಡು ಹೋಗ್ತಾ ಇರಲಿಲ್ಲ. ಕೊಡಗಿನಲ್ಲಿ ಮುಖ್ಯವಾಗಿ ಕೈಲ್ ಮುಹೂರ್ತ, ಹುತ್ತರಿ ಮತ್ತು ಕೈಲ್ ಮುಹೂರ್ತ, ಸಂಕ್ರಮಣ ಮೂರು ಹಬ್ಬಗಳಿತ್ತು.
ಸಂಕ್ರಮಣ.
ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಪಾಂಡಂಡ ಕುಟ್ಟಣಿಯವರು ಹಾಕಿ ಕ್ರೀಡೆಯನ್ನು ಹಬ್ಬವಾಗಿ ಆಚರಿಸುವ ಮೂಲಕ ಕೊಡಗಿನಲ್ಲಿ ಹಾಕಿ ಮತ್ತು ಕ್ರಿಕೆಟನ್ನು ಹಬ್ಬದ ರೂಪದಲ್ಲಿ, ನಮ್ಮ ಈ ಎರಡು ಮೂರು ಹಬ್ಬಗಳ ಜೊತೆಗೆ ಹಬ್ಬದ ರೂಪದಲ್ಲಿ ಆಚರಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಇದರಿಂದ ಏನಾಯಿತು ಅಂದರೆ, ಕೊಡವರು, ಕೊಡಗಿನ ಜನರೆಲ್ಲರೂ ಅವಿಭಕ್ತವಾಗಿದ್ದಂಥ ಕುಟುಂಬಗಳು ಒಂದು ಐವತ್ತು ವರ್ಷಗಳ ಈಚೆಗೆ ವಿಭಕ್ತವಾಗಿ ಬದಲಾಗಿ, ಒಬ್ಬರನ್ನೊಬ್ಬರು ಪರಿಚಯವಿಲ್ಲದೆ, ಒಬ್ಬರನ್ನೊಬ್ಬರು ಮದುವೆ ತಿಥಿ ಮುಂಜಿಗಳಲ್ಲಿ ಮಾತ್ರ ಕಾಣುತ್ತಾ ಇದ್ದಂಥ ಸಂದರ್ಭಗಳಲ್ಲಿ ಒಂದು ಇಡೀ ಕುಟುಂಬವನ್ನು ಒಂದು ವೇದಿಕೆಗೆ ಕರೆತರುವಂಥ ಪ್ರಯತ್ನ ಕ್ರೀಡೆಯಿಂದ ಆಯಿತು. ಅದರ ಪ್ರಯುಕ್ತ ಅದರ ಭಾಗವಾಗಿ ನಾವು ಈ ವರ್ಷ ಕ್ರಿಕೆಟ್ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇನ್ನೂರ ಎಪ್ಪತ್ತ ಒಂದು ಕುಟುಂಬ ಎಂಬತ್ತೊಂದು ಕುಟುಂಬಗಳು ಏಕ ಒಂದು ಒಂದು ಕುಗ್ರಾಮ ಹುದಿಕೇರಿ ದೊಡ್ಡ ಪಟ್ಟಣವೇನಲ್ಲ, ಇನ್ನೂರ ಎಂಬತ್ತೊಂದು ಟೀಮ್ಗಳು ಬಂದು ಸೇರುವಂಥ ಒಂದು ವ್ಯವಸ್ಥೆ ಹುದಿಕೇರಿಯಲ್ಲಿ ಆಗ್ತಾ ಇದೆ.
ಎಂಬತ್ತೊಂದು.
ಇದರಲ್ಲಿ ಏನು ಕಾಣ್ತದೆ ಅಂದರೆ, ಒಂದು ಕುಟುಂಬದಲ್ಲಿ ನಡೆಯುವ ಒಂದು ಒಗ್ಗಟ್ಟು, ಸಾಮರಸ್ಯ. ಬೆಂಗಳೂರಿನಲ್ಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಚಕ್ಕೇರ ಕ್ರಿಕೆಟ್ ಕಪ್ ಕಾರ್ಯದರ್ಶಿ ದಿಲೀಪ್ ಬೋಪಣ್ಣ, ಸದಸ್ಯ ಕಿರಣ್ ಹಾಜರಿದ್ದರು.